ಫಸಲಿಗೆ ಬಂದಿದ್ದ ಹತ್ತಿಗೆ ನೀರಿನಲ್ಲಿ ಕಳೆನಾಶಕ ಔಷಧಿ ಬೆರೆಸಿದ ದುಷ್ಕರ್ಮಿಗಳು. 3 ಎಕರೆ ಹತ್ತಿ ಬೆಳೆ ಹಾನಿಯಾಗಿದೆ. ಶಿರಾ ತಾಲೂಕಿನ ಕರೆತಿಮ್ಮನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, 3 ಎಕರೆ ಜಾಗದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹತ್ತಿ ಬೆಳೆದಿದ್ದ ರೈತ ಕಾಂತರಾಜು ನೀರಿನಲ್ಲಿ ಕಳೆನಾಶಕ ಬೆರೆಸಿ ದುಷ್ಕರ್ಮಿಗಳು ಫಸಲಿಗೆ ಬಂದಿದ್ದ ಹತ್ತಿ ಹಾಳಾಗಿದೆ. ರೈತರ ಜಮೀನಿಗೆ ಭೇಟಿ ನೀಡಿದ ಶಿರಾ ಜೆಡಿಎಸ್ ಮುಖಂಡ ಉಗ್ರೇಶ್ ಸ್ಥಳದಲ್ಲೇ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ಸರ್ಕಾರದಿಂದ ಪರಿಹಾರ ನೀಡುವಂತೆ ಸೂಚನೆಯನ್ನು ನೀಡಿದ್ದಾರೆ.
ನೀವು ಇದ್ರ ಯಾವ ಥರ ರೈತ ಹೆಂಗೆ ಮಾಡಿದಾನೆ ಈ ಬೆಳೆನೆ ನೀವು ನೋಡ್ಬೇಕು ಸರ್. 3 ಎಕರೆಗಿದೆ, 4 ಮಕ್ಕು ಒಂದೇ ಥರ ರೈತ ಅಷ್ಟೊಂದು ಮಾಡಿದ, ಅಷ್ಟು ಚೆನ್ನಾಗಿ ಅದ್ಭುತವಾಗಿದೆ ಆ ಹತ್ತಿ ಗಿಡ ನಿಜವಾಗ್ಲೂ. ಹ್ಞೂ ಸರ್, ಏನು ದಯವಿಟ್ಟು ನನ್ನ ರಿಕ್ವೆಸ್ಟು ನನ್ನ. ಹೌದು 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 ಸರ್, ಹೌದು ಹೌದು ಸರ್, ವರದಿ ಹೌದು ಸರ್, ಸರ್ ಹ್ಞೂ ಸರ್, ಹ್ಞೂ ಸರ್, ದಯವಿಟ್ಟು ಒಂದು ಸರ್ಕಾರಕ್ಕೊಂದು ವರದಿ ಮಾಡಿದರೆ ಏನು ಅನುಕೂಲ ಆಗ್ತದೆ ನೀವು ಮಾಡಿಸ್ಕೊಡಿ ಸರ್. ಅವ್ರು ನಾವು ಅದರಿಂದ ಬಚಾ ಮಾಡ್ಬೇಕೀಗ. ನಾನು ಬಂದಿದ್ದೀನಿ ಸ್ಪಾಟ್ ಅಣ್ಣ, ನಾನು ಸ್ಪಾಟಲ್ಲಿ ಇದ್ದೀನಿ ಈಗ. ನಿಜವಾಗ್ಲೂ ನೋಡ್ಬೇಕು ಅದು ಹೆಂಗೆ ಬೆಳೆದಿದ್ದಾನೆ ರೈತ ಅಂದರೆ ನಿಜವಾಗ್ಲೂ ಹೊಟ್ಟೆ ಹೊಡೆದೋಗ್ತದೆ. ಎಂಥ ಪಾಪ ನನ್ನ ಮಕ್ಳು ಅವರು, ನಿಜವಾಗ್ಲೂ ಅಂಥ ಕೆಲಸ ಮಾಡಿದ್ದಾರೆ ನಿಜ. ಓ ಅದು ಹ್ಞೂ ಸರ್, ಹ್ಞೂ ಸರ್, ದಯವಿಟ್ಟು ದಯವಿಟ್ಟು ಸರ್ ಮಾಡಿ ಸಾಹೇಬ್ರೆ.
ವಾಟ್ಸಪ್ ಹಾಕ್.
ಒಂದೇ ಮಟ್ಟಕ್ಕೆ ತಂದಾನೆ ತೆಳದು.
ಅಲ್ಲಲ್ಲ, 4 ಮಕ್ಕಳು ಒಂದೇ ಥರ ಆಯ್ತು ನೋಡಿ, ಎಲ್ಲ ನಾವು ಒಂತಾಗೆ ಮ್ಯಾಕೆ ಕೆಳಕ್ಕೆಲ್ಲ ಆಗೈತೆ.
ಹ್ಞೂ, ಅದೇ ಅದೇ.
4 ಮಗ್ದಲ್ಲೂ
ದಾಳಿಂಬ್ರೆ ಕೂಳಿಗಿದ್ ಮಾಡ್ತಿರತ್ತೆ ನೋಡು. ಇದು
ಬೆಂಡಾಗಲ್ಲ.
ಬೆಂಡಾಗಿ
ವರ್ಡ್ ಬಂದ್ಬಿಟ್ಟೈತಿ ಇದಲ್ಲೇ. ಒಂದೇ ಗಂಟೆ.
ನೋಡ್ದ ಯಜಮಾನ್ ವಿಡಿಯೋ ನೋಡ್ತಾರೆ.
ಇದು ನೆಟ್ಟಿಲ್ಲ ಬಗ್ಗಿ ಅದು ನೆಟ್ಟಾಗಲ್ಲ. ನೀನು ಏನೇ ನೀರು ಹೊಡೆದ್ರು ಸಮುದ್ರನೇ ತಂದಿರೋ ಕೂಡಿದ್ರು ನೆಟ್ಟಾಗಲ್ಲ.
ಅದೇ ಕೆಲಸನೇ ಆಗಿರೋದು ಈಗ, ಉಳ್ಳಿಕ್ಕೆ ಕೆಲಸನೇ.
ನಾನು ಫೋನ್ ಮಾಡಿದ್ದು ನೋಡಿ ನಮಗೆ ಫೋನ್ ಮಾಡಿ.
ಮೇಡಮ್ ನಮಸ್ಕಾರ. ಅದು ಈ ಕರತಿಬ್ನಳ್ಳಿದು ಒಂದು ಏನು FIR ಮಾಡ್ಕೊಂತೀರಿ, ಏನು ಮಾಡ್ತೀರಿ ಮೇಡವ್ರ? FIR ಮಾಡಕ್ ಬರಲ್ವಾ?
ಫೈರ್ ಮಾಡೋದಿದೆಯಲ್ಲ, ಕಂಪ್ಲೇಂಟ್ ಕೊಡಿ ಸರ್, ಎನ್ಕ್ವೈರಿ ಮಾಡಿ ಕೊಡ್ತೀವಿ.
ಹಾಂ ಮೇಡಮ್ ಅವರ,
ಅದು ಸ್ವಲ್ಪ ಆ ಕಡೆ ಜಾಸ್ತಿ.
ಹ್ಞೂ ಮೇಡಮ್, ಅಲ್ಲಿ ಬಂದಿದ್ದಾರಂತ ಮೇಡಮ್ ಅವರ ಸ್ಟೇಷನ್ ಹತ್ರ.
ಇದಾರೆ ಇದಾರೆ ಈಗ.
ಹ್ಞೂ, ನೋಡಿ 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 ಹೆಲ್ಪ್ ಮಾಡಿಕೊಡಿ ಮೇಡಮ್ ಅವರ. ಆಯ್ತು ಆಯ್ತು ಮೇಡಮ್, ನಾನು ಇಲ್ಲಿ ಇದ್ದೀನಿ, ಸ್ಪಾಟಲ್ಲಿ ಇದ್ದೀನಿ ಮೇಡಮ್.
ಏನ್ ಸರ್, ಎಲ್ಲ ಹತ್ತಿದ್ದಕ್ಕೂ ತಾವೇ ಫೋನ್ ಮಾಡ್ತೀವಿ.
ಮತ್ತೆ ರೈತರು ಇನ್ಯಾರಿಗೆ ಮಾಡ್ತಾರೆ ಮೇಡಮ್ ಅವರ? ಈಗ ಪ್ರೆಸೆಂಟ್ ಇರೋರಿಗೆ ಫೋನ್ ತೆಗಿಯಲ್ವಲ್ಲ. ಈಗ ಯಾರು ಇರ್ತಾರೋ, ಈಗ ರೈತರ ಜೊತೆ ಯಾರು ಸಂಪರ್ಕದಾಗ ಇರ್ತಾರೋ ಅವರಿಗೆ ಇಮಿಡಿಯೇಟ್ ಆಗಿ ಜನ ಮಾಡ್ತಾರೆ, ನಾವು ಅವ್ರಿಗೆ ಸ್ಪಂದಿಸ್ಬೇಕಲ್ಲ ಮೇಡಮ್ ಅವರ. ಅದು ಈ ಪರಿಸ್ಥಿತಿ.
ಇದನ್ನ ಮಾಡ್ಕೊಂಡು ಏನೇ ಮಾಡಿರ್ ಕಷ್ಟ ಬಿದ್ದು ಮಾಡಿರು ಹಿಂಗಾಯ್ದ್ರೆ ಯಾತಣ ಮಾಡೋದು ನಾವು ಹಿಂಗಾಯ್ದ್ರೆ ಅಲ್ಲ ಏನಂತಮ್ಮ?
ಹ್ಞೂ ದಯವಿಟ್ಟು. ಇಲ್ಲ ಇಲ್ಲ, ಹೌದು ಹೌದು, ದೇವರು ಒಳ್ಳೇದು ಮಾಡ್ತದೆ, ಒಳ್ಳೇದಾಗುತ್ತೆ. ಧೈರ್ಯವಾಗಿ ಒಳ್ಳೇದಾಗುತ್ತೆ. ಏನೋ ಎಲ್ಲ ಕಡೆ ಸರ್ಕಾರದ ಏನು ಮಾಡಿಸ್ಬೇಕು ಮಾಡ್ತಾನೆ. ಧೈರ್ಯವಾಗಿ ಫೋನ್ ಹಾಕ್ತಾರೆ, ಧೈರ್ಯವಾಗಿರಿ. ಅದು ಅವ್ರಿಗೂ ಇದು ಕೆಟ್ಟದ್ದು ಅವ್ರಿಗೂ ರಿಟರ್ನ್ ಆಗ್ತದೆ. ಈಗ ಮುಂಚೆ ಇತ್ತು ಮಾಡಿದ್ದು ತಾತನ ಮೊಮ್ಮಕ್ಳಿಗೆ ಯಾರಿಗೋ ಬರೋದು.
ಯಾರಿಗ್ ಬೇಕಣ್ಣ ಇದು?
ಈಗ ನಾವು
ಯಾರಿಗೂನು ಒಬ್ರಿಗೆ ಯಾರಾನ ಬಂದವ್ರಿಗೆ ಬರ್ರಿ ಕುತ್ಕೊಂಡು ನೀರು ಕುಡೀರಿ, ಒಂದು ಟೀ ಕುಡೀರಿ ಅಂತ ಕೊಡ್ತೀವಿ.
ಈಗ ಹೌದು. ಅಲ್ಲಲ್ಲ, ಇದು ನೋಡಿದ್ರೆ ನಾಲ್ಕು ಮಕ್ಕಳು ಒಂದೇ ತರ ಒಂದು ಮಗು.
ಹಾಂ, ಒಂದೇ ಒಂದು ಇಳ್ಳು ಆಗಲೂ ನಿದ್ದೆ ಮಾಡಲ್ಲ ಕೆಲಸ ಹಿಡ್ಕೊಂಡ್ಮೇಲೆ.
ಹೌದಾ?
ಮನೆ ಮಕ್ಕಳು ಮರಿನು ಹೆಂಡ್ತಿಯರ್ನು 5 ಗಂಟೆ 3 ಗಂಟೆ ಎಬ್ರಿಸ್ತೈತೆ, ಎದ್ದೇಳ್ರಿ ಎದ್ದೇಳ್ರಿ ಅಂತಾರೆ.
ಅಷ್ಟು ಕಷ್ಟ ಬೀಳ್ತೈತೆ ಕಣ.
ಕೆಲಸ ಮಾಡಿಸ್ಬೇಕು ಅಂದರೆ ಅಷ್ಟು ಬುದ್ಧಿವಂತಿದ್ದ ಮಾಡ್ಬೇಕು.
ಅಲ್ಲ, ಅಷ್ಟು ಜನ ಮಾಡೋಕೆ ಇದಾಗಿದೆ.
ಹ್ಞೂ,
ಬರ್ತೀವಿ ಅಕ್ಕ, ನೋಡೋಣ. ಆಯ್ತು ಆಯ್ತು.
ಒಳ್ಳೇದಾಯ್ತು.